Hello everyone, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಭೂಮಿಕಾ ಅವರು ಗೌತಮ್ ಅವ್ರನ್ನ ನೆನ್ಪು ಮಾಡ್ಕೊಂತಿರ್ತಾರೆ ಮಲ್ಲಿಗೆ ಹೂವನ್ನ ಇಟ್ಕೊಂಡು. ಆಗ ಮಲ್ಲಿ ಬಂದ್ಬಿಟ್ಟು, ಅಕ್ಕ ನನ್ಗೆ ಗೊತ್ತು ನೀವು ಗೌತಮ್ ಭಾವನೆ ತುಂಬಾ ನೆನೆಸ್ಕೊಂತಿದ್ದೀರಾ ಅಂತ, ನನಗೆ ತುಂಬಾನೇ ಚೆನ್ನಾಗ್ ಗೊತ್ತು ಅಂತ ಮಲ್ಲಿ ಅವರು ಕೇಳ್ತಾರೆ. ಆಗ ಭೂಮಿಕಾ ಅವರು, ಇಲ್ಲ ಮಲ್ಲಿ, ನಾನು ಯಾಕೆ ಅವ್ರ ಅವ್ರ ಬಗ್ಗೆ ಯೋಚನೆ ಮಾಡ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ, ಯಾಕಕ್ಕ ಸುಳ್ಳು ಹೇಳ್ತಿದ್ದೀರಾ, ನಿಮ್ ಕಣ್ಣೇ ಹೇಳ್ತಿದೆ ತುಂಬಾನೇ ಗೌತಮ್ ಭಾವನ ತುಂಬಾನೇ ನೆನ್ಪು ಮಾಡ್ಕೊಂತಿದ್ದೀರಾ, ಆದಷ್ಟು ಬೇಗ ನೀವಿಬ್ರು ಒಂದಾಗ್ಬೇಕು ಅಕ್ಕವ್ರೆ, ನಿಮ್ ಮಗನಿಗೋಸ್ಕರನಾದ್ರೂ ಒಂದಾಗ್ಬೇಕು ಅಂತ ಮಲ್ಲಿ ಅವರು ಹೇಳ್ತಾರೆ. ಆಗ ಭೂಮಿಕಾ ಅವರು, ನಿಂಗೆ ಗೊತ್ತಲ್ವಾ ಮಲ್ಲಿ, ಶಾಕುಂತಲ ಅತ್ತೆ ಏನೇನೆಲ್ಲ ಮಾಡಿದ್ರು ನಾವಿಬ್ರು ದೂರ ಇರ್ಬೇಕು ಅಂತ. ಆಗ ಮಲ್ಲಿ, ನೀವಿಬ್ರು ಒಂದಾಗ್ಬೇಕು, ಅವ್ರನ್ನ ಬಿಟ್ಟಾಕಿ, ಗೌತಮ್ ಭಾವ ನಿಮ್ಗೋಸ್ಕರ ಎಲ್ಲೆಲ್ಲೆಲ್ಲ ನಿಮ್ನ ಹುಡುಕಾಡಿದಾರೆ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ ಮಗನಿಗೋಸ್ಕರನಾದ್ರೂ ನೀವು ಒಂದಾಗ್ಲೇಬೇಕು ಅಕ್ಕ, ಅರ್ಥ ಮಾಡ್ಕೊಳ್ಳಿ. ಆಗ ಭೂಮಿಕಾ ಅವರು, ನನಗೂ ತುಂಬಾ ಆಸೆ ಇದೆ ಮಲ್ಲಿ, ಏನ್ ಮಾಡೋದು, ನಾನು ತುಂಬಾ ಮಿಸ್ ಮಾಡ್ಕೊತಿದ್ದೀನಿ ಗೌತಮ್ ಅವ್ರನ್ನ, ಎಲ್ಲ ವಿಧಿ ಆಟ ಅಂತ ಭೂಮಿಕಾ ಅವರು ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಆಕಾಶ್ ಸ್ಕೂಲ್ ಸ್ಕೂಲ್ ಬಿಟ್ಟಿದ ತಕ್ಷಣ ಗೌತಮ್ ಅವ್ರ ಹತ್ರ ಓಡ್ ಬರ್ತಾನೆ. ಅಂಕಲ್ ಅಂತ ತಪ್ಕೊಂತಾರೆ ಇಬ್ರು ಕೂಡ. ಅಂಕಲ್ ಏನ್ ಮಾಡ್ತಿದ್ದೀರಾ ನೀವು, ನನ್ಗೆ ಹೇರ್ ಸ್ಟೈಲ್ ಎಲ್ಲ ಹಾಳಾಗುತ್ತೆ ಅಂಕಲ್, ಇವಾಗ ತಾನೇ ನಾನು ಹೇರ್ ಸ್ಟೈಲ್ ಮಾಡ್ಕೊಂಡ್ಬಿಟ್ಟಿದ್ದೆ ಅಂಕಲ್, ಇವಾಗ ಎಲ್ಲ ಹಾಳಾಗೋಗುತ್ತು ಅಂಕಲ್, ಯಾಕೆ ನೀವು ಈ ರೀತಿ ಮಾಡ್ತಿದ್ದೀರಾ ಅಂಕಲ್, ಮೊದಲು ನೀವು ಇಷ್ಟೊಂದೆಲ್ಲ ಪ್ರೀತಿನೇ ಮಾಡ್ತಿರ್ಲಿಲ್ಲ, ಇವಾಗ ಇಷ್ಟೊಂದು ಪ್ರೀತಿ ಮಾಡ್ತಿದ್ದೀರಲ್ಲ ಅಂಕಲ್, ನಮ್ಮಮ್ಮ ನನ್ನನ್ನ ಎಷ್ಟು ಪ್ರೀತಿ ಮಾಡ್ತಾರೋ ಅದೇ ರೀತಿ ನೀವು ನನ್ನನ್ನ ಅಷ್ಟೇ ಪ್ರೀತಿ ಮಾಡ್ತಿದ್ದೀರಲ್ಲ ಅಂಕಲ್, ಅಂಕಲ್ ಅವರಾದ್ರೆ ನಮ್ಮ ತಾಯಿ, ನೀವು ಯಾಕೆ ಇಷ್ಟ ನನ್ನ ಇಷ್ಟೊಂದು ಇಷ್ಟಪಡ್ತಿದ್ದೀರಲ್ಲ, ನಂಗೆ ಗೊತ್ತಾಗ್ತಿಲ್ವಲ್ಲ ಅಂಕಲ್ ಆಕಾಶ್ ಕೇಳ್ತಾನೆ. ಆಗ ಗೌತಮ್, ನೀನಂದ್ರೆ ನಂಗೆ ತುಂಬಾನೇ ಇಷ್ಟ ಕಣೋ, ಆ ಥರ ಏನಿಲ್ಲ, ನೀನಂದ್ರೆ ನನಗೆ ತುಂಬಾ ಇಷ್ಟ, ನನ್ನ ಮಗನ್ ತರನೇ ಕಾಣಿಸ್ತೀಯ, ಅದಕ್ಕೆ ನಿನ್ನ ಇಷ್ಟೊಂದು ಚೆನ್ನಾಗಿ ನೋಡ್ಕೊಂತಾ ಇರೋದು. ಆಕಾಶ್, ಹೌದಾ ಅಂಕಲ್, ನನ್ಗೂ ನೀವಂದ್ರೆ ತುಂಬಾನೇ ಇಷ್ಟ ಅಂಕಲ್, ನಂಗೆ ಇಷ್ಟೊಂದು ಪ್ರೀತಿಯಿಂದ ಕಾಳಜಿ ವಹಿಸೋರು ನಂಗೆ ಯಾರು ಇರ್ಲಿಲ್ಲ ಅಂಕಲ್, ನಂಗೆ ಏನ್ ಬೇಕು ಎಲ್ಲಾನು ನೀವು ನಂಗೆ ಕೊಡಿಸ್ತೀರಾ, ನನ್ನ ಚೆನ್ನಾಗಿ ನೋಡ್ಕೊಂತೀರಾ ಅಂಕಲ್, ನಂಗೂ ನೀವಂದ್ರೆ ತುಂಬಾನೇ ಇಷ್ಟ ಅಂಕಲ್. ಮತ್ತೆ ಇಲ್ಲಿ ಆಕಾಶ್ ಅವರು ಗೌತಮ್ ಅವ್ರನ್ನ ಹೋಗಿ ತಪ್ಕೊಂತಾರೆ. ಅದನ್ನ ನೋಡಿದ ಗೌತಮ್ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ, ಕಣ್ಣಲ್ಲಿ ಆನಂದ ಬಾಷ್ಪ ತುಂಬಿಕೊಂಡಿರುತ್ತೆ ಗೌತಮ್ ಅವ್ರಿಗೆ. ಈ ಕಡೆ ಭೂಮಿಕಾ ಅವರು ಆಕಾಶ್ ಅವ್ರನ್ನ ಹುಡುಕ್ತಾನೆ ಇರ್ತಾರೆ. ಈಗ ಇಲ್ಲೇ ಇವಾಗ ಇದ್ನಲ್ಲ, ಎಲ್ಲಿ ಹೋದ ಇಷ್ಟು ಬೇಗ ಇವನು, ಸಮಯದಲ್ಲಿ ಇವನು ಎಲ್ಲಿ ಹೋದ ಅಂತ ಹುಡುಕ್ತಾ ಹುಡುಕ್ತಾ ಇರ್ತಾರೆ. ಆಗ ಒಬ್ರು, ಇಲ್ಲ ಮೇಡಮ್ ಅಲ್ಲಿ ಗೇಟ್ ಹತ್ರ ಮಾತಾಡ್ತಿದ್ದಾನೆ ಯಾರ ಜೊತೆನೋ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಇವಾಗ ಮಲ್ಲಿ ಬಂದಿರ್ಬೋದಾ, ಅವ್ರ ಜೊತೆ ಮಾತಾಡ್ತಿದ್ದಾನ, ಇನ್ನು ಹೇಳ್ದೆ ಕೇಳ್ದೆ ಹೋಗ್ಬಿಡ್ತಾನೆ, ಒಂದ್ ಸ್ವಲ್ಪನೂ ಭಯಾನೇ ಇಲ್ಲ ಅವನಿಗೆ, ಆದ್ರೂ ಏನಾದ್ರು ಮಾಡಿದ್ರೆ ಏನ್ ಮಾಡೋದು ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಭೂಮಿಕಾ ಅವರು ಬರ್ತಾರೆ. ಆಕಾಶ್ ಮತ್ತೆ ಗೌತಮ್ ಅವರು ತಪ್ಕೊಂಡಿರ್ತಾರೆ. ಅದನ್ನ ನೋಡಿದಾಗ ಭೂಮಿಕಾ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನಿದು, ಆಕಾಶ್ ಅವ್ರಿಗೆ ಕೃಷ್ಣ ತಪ್ಕೊಂಡಿದ್ದಾರಾ, ಗೌತಮ್ ಅವ್ರಿಗೆ ನನ್ ಮಗ ಇವನೇ ಅಂತ ಗೊತ್ತಾಗಿದ್ಯಾ, ಆಕಾಶ್ಗೆ ಇವರೇ ನಮ್ಮಪ್ಪ ಅಂತ ಗೊತ್ತಾಗಿದ್ಯಾ, ಇಷ್ಟೊಂದು ಕ್ಲೋಸ್ ಆಗಿದಾರಲ್ಲ ಇವರು, ಅಷ್ಟಕ್ಕೂ ಇಲ್ಲಿ ಹುಡ್ಕೊಂಡ್ ಬಂದಿರೋದಾದ್ರೂ ಯಾಕೆ? ಹಾಗಾದ್ರೆ ಗೌತಮ್ ಅವ್ರಿಗೆ ಎಲ್ಲ ನಿಜ ಗೊತ್ತಾಗೋಗಿತ್ಯಾ? ಆಗ ಗೌತಮ್ ಅವರು, ಸರಿ ಸರಿ ಕಣೋ, ಬಾಯ್ ಕಣೋ, ಟೈಮ್ ಆಗಿದೆ, ಮತ್ತೆ ಸಿಗೋಣ ಅಂಕಲ್, ನಂಗೂ ಟೈಮ್ ಆಗಿದೆ ಅಂಕಲ್, ಬಾಯ್ ಅಂಕಲ್ ಅಂತ ಇಬ್ರು ಹೋಗ್ತಾರೆ. ಗೌತಮ್ ಅವರು ಆ ಕಡೆ ತಿರ್ಕೊಂಡು ಹೋಗ್ಬೇಕಾದ್ರೆ ಈ ಕಡೆ ತಿರುಗಿದಾಗ ಭೂಮಿಕಾ ಅವ್ರನ್ನ ನೋಡ್ತಾರೆ. ಅದನ್ನು ನೋಡಿದ ಅವರು ತುಂಬಾನೇ ಶಾಕ್ ಆಗ್ತಾರೆ. ಆಗ ಗೌತಮ್ ಅವರು, ಇಲ್ಲ ಇವತ್ತು ನಾನು ಏನಾದ್ರೂ ಆಗ್ಲಿ ಭೂಮಿಕಾ ಅವ್ರ ಹತ್ರ ಮಾತಾಡ್ಲೇಬೇಕು ಅಂತ ಭೂಮಿಕಾ ಅವ್ರ ಹತ್ರ ಹೋಗ್ತಾರೆ. ಒಂದ್ ನಿಮಿಷ ಭೂಮಿಕಾ ಅವರೇ ನಿಂತ್ಕೊಳ್ಳಿ, ನಾನು ನಿಮ್ಮ ಹತ್ರ ಮಾತಾಡ್ಬೇಕು ಭೂಮಿಕಾ ಅವರೇ. ಆ ಗೌತಮ್ ಅವರೇ, ನೀವು ಇಲ್ಲಿ ಬರಕ್ ಹೋದ್ರಿ, ನಮ್ ನಗುನ ಜೊತೆ ಯಾಕೆ ನೀವು ಮಾತಾಡ್ತಿದ್ದೀರಾ, ಎಷ್ಟು ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ವಾ, ಯಾಕೆ ನೀವು ಬರಕ್ ಹೋದ್ರಿ ಅಂತ ಭೂಮಿಕಾ ಅವ್ರು ಕೇಳ್ತಾರೆ. ಏನು ಹೇಳ್ಬೇಡಿ ಗೌತಮ್ ಅವರೇ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಅದನ್ನ ಒಂದ್ ಸ್ವಲ್ಪ ಕೇಳಿ ಭೂಮಿಕಾ ಅವರೇ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ನೀವೇನಕ್ಕೆ ಇಲ್ಲಿ ಬಂದಿದ್ದೀರಾ, ಯಾವ ಕಾರಣಕ್ಕೋಸ್ಕರ ನೀವು ಇಲ್ಲಿ ಬಂದಿದ್ದೀರಾ ಗೌತಮ್ ಅವರೇ? ಆಗಿದೆ ಭೂಮಿಕಾ ಅವರೇ, ನಿಮ್ಗೆ ನನ್ನ ಮಗ ಮುಂದೆನೆ ಇದ್ರೂ ಅಪ್ಪ ಅಂತ ಹೇಳಿಸ್ಕೊಳ್ಳೋಕೆ ಆಗ್ತಿಲ್ವಲ್ಲ, ಯಾಕೆ ನೀವು ನಂಗೆ ಹೀಗೆ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವ್ರಿಗೆ ಮನ್ಸಲ್ಲಿ ತುಂಬಾನೇ ಬೇಜಾರ್ ಮಾಡ್ಕೊಂತಾ ಇರ್ತಾರೆ. ಭೂಮಿಕಾ ಅವರು, ಇಲ್ಲ ನಾನು ಇವತ್ತು ರೂಢಾಗಿ ನಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಅವ್ರು ನನ್ನನ್ನ ಮನೆ ಕರ್ಕೊಂಡು ಹೋಗ್ಬಿಡ್ತಾರೆ, ಆಗ ಶಾಕುಂತಲ ಅವರು ನನ್ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಮನ್ಸಲ್ಲೇ ಅನ್ಕೊಂತಾರೆ ಭೂಮಿಕಾ ಅವರು. ಆಗ ಗೌತಮ್ ಅವರು, ಯಾಕ್ರಿ ಹೀಗೆ ಮಾಡ್ತಿದ್ದೀರಾ, ಭೂಮಿ ಮಾಡಿದೀನಿ ನಿಮ್ಗೆ ಅಂತ ಕೇಳಿದಾಗ ಆಗ ಭೂಮಿಕಾ ಅವರು, ನೀವು ಹೆಣ್ಮಗು ಇರೋ ವಿಷಯನ ನನ್ನ ಹತ್ರ ತುಂಬಾ ಮುಚ್ಚಿಕ್ಕಿ ತುಂಬಾನೇ ದೊಡ್ಡ ತಪ್ಪು ಮಾಡಿದ್ದೀರಾ, ಆದ್ರೆ ಈಗ ನಾನು ನನ್ನ ಮಗ ಇರೋದನ್ನ ನೋಡಿ ನಿಮ್ಗೆ ಆಗ್ತಿಲ್ಲ ಅನ್ಸುತ್ತೆ, ನಮ್ಮನ್ನು ದೂರ ಮಾಡ್ಬೇಕು ಅಂತ ಬಂದಿದ್ದೀರಾ, ದಯವಿಟ್ಟು ನೀವು ಈ ರೀತಿ ಕೆಲಸ ಮಾಡಬೇಡಿ ಅಂತ ಭೂಮಿಕಾ ಅವರು ಹೇಳ್ತಾರೆ. ನನ್ನ ನನ್ನ ಮಗುನ ದೂರ ಮಾಡಕ್ಕಂತೂ ಬರಬೇಡಿ. ಗೌತಮ್ ಅವರು, ಅಯ್ಯೋ ನೀವು ಈ ರೀತಿ ಎಲ್ಲ ಹೇಳ್ಬೇಡಿ ಭೂಮಿಕಾ ಅವರೇ, ಈಗಾಗಲೇ ಸೋತೋಗ್ಬಿಟ್ಟಿದ್ದೀನಿ ಭೂಮಿಕಾ ಅವರೇ, ನಿಮ್ಮನ್ನೇ ಹುಡ್ಕೊಂಡು ಇಲ್ಲಿಗಂಟ ಬಂದಿದ್ದೀನಿ ಭೂಮಿಕಾ ಅವರೇ. ಆ ನನ್ ಇವಾಗಲೇ ಗೌತಮ್ ಅವರು ಎಷ್ಟು ನೋವು ಅನುಭವಿಸ್ತಿದ್ದಾರೆ ಅಂತ ನನಗೆ ಗೊತ್ತು ಅದಕ್ಕೆ ಅಂತ ಹೇಳ್ತಾರೆ. ಕಡೆ ಮನ್ಸಲ್ಲಿ ಭೂಮಿಕಾ ಅವರು ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾ ಇರ್ತಾರೆ. ಫ್ರೆಂಡ್ಸ್, ಗೌತಮ್ ಅವರು ಭೂಮಿಕಾ ಅವ್ರನ್ನ ಮನೆಗೆ ಕರ್ಕೊಂಡು ಹೋಗ್ತಾರಾ ಇಲ್ವಾ ಎಂದು ಕಮೆಂಟ್ ಮಾಡಿ. ಅವರು ಮನ್ಸನ್ನ ಚೇಂಜ್ ಮಾಡ್ಕೊಂಡು ಇಬ್ರು ಜೊತೆಯಾಗಿರ್ತಾರಾ ಇಲ್ವಾ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದಲ್ಲಿ ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching.